ಇಂಗ್ಲಿಷ್ ಪಾಸ್ ಆದ್ರ ಅಂತೂ ಇಂತೂ?
ಹಾಂ, ಪಾಸ್ ಆಗಿದ್ದೀನಿ ಮೇಡಮ್, ಪಾಸ್ ಆಗಿದ್ದೀನಿ ನಮ್ಮದು.
ಆ.
ನಂಗೆ ಡಾಕ್ಟರ್ಗಳೇ ಸಾಯ್ತೀಯ ನೀನು ಅಂತ ಟೈಮ್ ಕೊಟ್ಬಿಟ್ಟಿದ್ರು.
ಹಾಂ ಹಾಂ
ಆ ಟೈಮಲ್ಲಿ ನಾನು ರಾಯರಿಗೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಬಂದು ಕಾಯಿ ಕಟ್ಟಿದೆ. ಇವಾಗ ಆಕ್ಚುಲಿ ನಾಲ್ಕನೇ ವಾರ ನಂದು ಬರೇ.
ಹಾಂ.
ಸಡನ್ನಾಗಿ ಫೀವರ್ ಬಂದು ಅನ್ಕಾನ್ಷಿಯಸ್ ಆಗಿ ಕೋಮಾಕ್ಕೆ ಹೋಗಿ ಎಲ್ಲ ಆಯಿತು ಎಲ್ಲ.
ಹ್ಮ್ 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 ಹ್ಮ್.
ಆಕ್ಚುಲಿ ನಂಗೆ ಡಾಕ್ಟರ್ಗಳೇ ಸಾಯ್ತೀಯ ನೀನು ಅಂತ ಟೈಮ್ ಕೊಟ್ಬಿಟ್ಟಿದ್ರು.
ಹಾಂ ಹಾಂ
ಆ ಟೈಮಲ್ಲಿ ನಾನು ರಾಯರಿಗೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹಾಂ
ಆಮೇಲೆ ಇವಾಗ ಏನಂತಂದ್ರೆ ನಂದು ತೂಕ ಕಡಿಮೆ ಆಗ್ಬಿಟ್ಟಿತ್ತು, ನಲ್ವತ್ತು ಕೆ ಜಿ.
ಹಾಂ. ಹೌದು.
ನಾನು ಇಲ್ಲಿ ಬಂದು ಕಾಯಿ ಕಟ್ಟಿದೆ. ಇವಾಗ ಆಕ್ಚುಲಿ ನಾಲ್ಕನೇ ವಾರ ನಂದು ಬರೇ.
ಹಾಂ.
ನಂದು ಇವಾಗ ತೂಕ ನಲ್ವತ್ತು ಕೆ ಜಿಯಿಂದ ನಲ್ವತ್ತೈದು ಕೆ ಜಿ ಆಗಿದೆ, ಓಕೆನಾ?
ಓ.
ಆಮೇಲೆ ನಮ್ದು ಇನ್ನು ಏನೇನೋ ಬೇಡ್ಕೊಂಡಿದೀವಿ, ಅದೆಲ್ಲ ಆಗ್ತಾ ಇದೆ.
ಹಾಂ
ಯಾಕಂತಂದ್ರೆ ಅದು ಸುಮ್ಮನೆ ಆಗಂಗಿಲ್ಲ, ದೇವ್ರ ಪಡ ಪವಾಡ ಇಲ್ಲ ಐತಿ, ಇಲ್ಲ ಐತಂತಲ್ಲ.
ಹಾಂ ಹಾಂ.
ಯಾರ ಮನ್ಯಾಗ ರಾಯರ್ ಇರ್ತಾರ ಅವ್ರ ಮನ್ಯಾಗ ಖಂಡಿತ ಪವಾಡ ಇದ್ದೇ ಇರ್ತೈತಿ.
ಹ್ಮ್.
ರಾಯರ್ ನಂಬ್ರಿ, ಖಂಡಿತವಾಗ್ಲೂ ರಾಯರು ಕೈ ಬಿಡೋಂಗಿಲ್ಲ.
ಹಾಂ
ನಾನ್ ಇವತ್ ಬದುಕಿದೇನಂತಂದ್ರ ಆ ರಾಯರೇ ಕಾರಣ ಅಷ್ಟ.
ಹಾಂ. ಅಷ್ಟ. ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ನನ್ಗ ಅದು ಬೇಕ ಇದು ಬೇಕಂತ ಹೇಳಿ ಬೇಡ್ಕೊಂಡ್ ಬರಕ್ ಹೋಗ್ಬ್ಯಾಡ್ರಿ. ನೀವು ಒಂದ ಕೇಳ್ರಿ, ರಾಯರೇ ನೀವು ನನ್ ಜೊತೆ ಇರ್ರಿ ಅಂತ ಕೇಳ್ರಿ. ರಾಯರೇ ಇದ್ರ ಸಾಕ ನಿಮ್ ಜೀವನ ಆರಾಮಾಗಿರ್ತೈತಿ, ಪವಾಡವಾಗಿರ್ತೈತಿ, ನಿಮ್ಗ ಅನಸ್ತೈತಿ ಅದೊಂಥರ ಮ್ಯಾಜಿಕಲ್ ಜೀವನ ಅಂತ.
ಹಾಂ, ಓಕೆ ಅಕ್ಕ, ಓಕೆ. ಪ್ರತಿ ಸಲ ಬಂದಾಗನು ಕಾಯಿ ಸಂಕಲ್ಪ ಮಾಡಿ ಕಟ್ಟಿದ್ದೀರಾ ನೀವು?
ಹಾ, ಹೌದ್ ಹೌದ್,
ಓಕೆ ಅಕ್ಕ, ಎಲ್ಲನೂ ಒಳ್ಳೇದಾಗಿದೆ. ಹಾಂ ಹಾಂ
ಒಳ್ಳೇದಾಗತೈತಿ, ಒಳ್ಳೇದ್ ಆಕ್ಕೇತಿ ಅನ್ನೋದು ನಂಬಿಕೆ ಐತಿ. ಇದ ಯಾಕಂತಂದ್ರೆ ನಾವ್ ನೋಡಾಕತ್ತೀವಿ, ನಮ್ಮ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಕಟ್ಟಿದ್ವಿ, ಅದು ದೇವ್ರ ತೋರ್ಸಾಕತ್ತಾನ, ನಡ್ಯಾಕತೈತಿ.
ಹಾಂ ಹಾಂ ಹಾಂ.
ಯಾ ಇವ್ ಆಕ್ಚುಲಿ ನನ್ ತಂಗಿನೂ ಬಂದ್ ಕಟ್ಟಾಕದಾಳ ಈಗ ಮುಂದಿನ ವಾರ.
ಓ. ಹಾಂ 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 ಹಾಂ
ಹಂಗಾಗಿ ದಯವಿಟ್ಟು ಯಾರು ಸಂಶಯ ಮಾಡಿ ಕಾಯಿ ಕಟ್ಟಕ್ ಹೋಗ್ಬ್ಯಾಡ್ರಿ.
ಹಾಂ.
ಮನಸ್ಫೂರ್ತಿಯಿಂದ ನಾವೇನಾದ್ರೂ ಒಂದ್ ಮಾಡ್ತೀವಂತಂದ್ರ, ಇವಾಗ ತಂದೆ ತಾಯಿ ನಾವ್ ಹೆಂಗ ದೇವ್ರಂತ ನಂಬ್ತೇವಲ್ಲ, ಹಂಗ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅದಾರಂತ ಅನ್ಕೊಂಡ ಕಟ್ರಿ.
ಹ್ಮ್ ಹ್ಮ್.
ನೀವ ನೀವ ತಂದೆ ನೀವ ತಾಯಿ ಅಂತ ಖಂಡಿತವಾಗ್ಲೂ ನಿಮ್ಮ ಸಂಕಲ್ಪನೆ ತೀರ್ತೈತಿ. ನೀವು ಮತ್ತೊಮ್ಮೆ ಬಂದ ಬರ್ತೀರಿ. ಎಲ್ಲಾ ಕಡೆ ಹೋಗಬೇಡ ತಂದೆ, ಬಾ ಇಲ್ಲಿ ಮಂತ್ರಾಲಯ ಇದೆ ನನ್ನ ತಂದೆ, ಒಂದು ಸಲ ಕಾಯಿ ಕಟ್ಟು ನೋಡ, ನಿನ್ನ ಜೀವನ ಪಾವನ ಆಕೇತಿ.
ಹಾಂ. ಓ, thank you madam. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಅರ್ಚನಾ, ಯಲಹಂಕ.
ಯಾವ ಊರಿಂದ ಬಂದಿದ್ದೀರಾ? ಓಕೆ. ರಾಯರ ಮಠಕ್ಕೆ ಎಷ್ಟು ದಿನದಿಂದ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಟೂ ಇಯರ್ಸ್ ಬ್ಯಾಕ್ ಬಂದಿದ್ದೆ.
ಹಾಂ
ಆಗ ಲೈಕ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗಿತ್ತಲ್ಲ, ಆವಾಗಲೇ ನಾನು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು.
ಹಾಂ
ಮತ್ತೆ ಇವಾಗ ಎರಡು ವರ್ಷ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ, ಮತ್ತೆ ನಾನು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು.
ಹಾಂ ಓಕೆ ಮೇಡಮ್, ಏನಕ್ಕೆ ಬರಕ್ಕೆ ಸ್ಟಾರ್ಟ್ ಮಾಡಿದ್ರಿ? ಅಂದರೆ ಕಾರಣಾಂತರಗಳಿಂದ ಏನಕ್ಕೆ ಬಿಟ್ರಿ?
ಇಲ್ಲ, ಅದು ಕಾರಣಾಂತರದಿಂದ ಒಂದು ಏನೇನೋ ಬೇರೆ ಬೇರೆ ಥರ ಕೆಲಸ ಇರೋದು, ಇಲ್ಲ ಅಂತಂದರೆ ನಾವು ಲೈಕ್ ಬೇರೆ ಕಡೆ ಹೋಗ್ಬೇಕಾ, ಸಿಗದೆ ಒಂದಿನ ಸಂಡೇ. ಸೊ ಆ ಬೇಸಿಸ್ ಮೇಲೆ ನನಗೆ ಬರೋಕ್ಕಾಗಿಲ್ಲ.
ಹಾಂ ಹಾಂ ಹಾಂ
ಇವಾಗಂತೂ ಬರಬೇಕು ಅಂತ ಅನಿಸ್ತು. ಅದು ರಾಯರ್ ಕರ್ಸ್ದಾಗ್ಲೇ ಬರೋಕ್ಕಾಗೋದು, ಸುಮ್ಮ ಸುಮ್ಮನೆ ಬರಬೇಕು ಅಂತ ಅಂದಾಗ ಬರೋಕ್ಕಾಗಲ್ಲ, ಅದು ಅವ್ರ ಅಪ್ಪಣೆ ಕೊಡಬೇಕು.
ಹೌದು. ಹಾಂ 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 ಓಕೆ ಮೇಡಮ್. ಸೊ ಏನು ಹರಕೆ ಕಟ್ಕೊಂಡಿದ್ರಿ?
ಹರಕೆ ಬಂದು ನಾನು ಒಂದು ಕಡೆ ಲೈಕ್ ರೇ ವರ್ಕ್ ಮಾಡ್ತಾಯಿದ್ದೀನಿ, ರೆಸಿಗ್ನೇಷನ್ ಹಾಕಿ ರೆಸಿಗ್ನೇಷನ್ ಹಾಕಿದ್ದೀನಿ, ಬೇರೆ ಕಡೆ ಒಳ್ಳೆ ಕಡೆ ಕೆಲಸ ಸಿಗಬೇಕು ಅಂತ. ಇನ್ನೊಂದು ನಂದು ಪರ್ಸ್ನಲ್ ಇಶ್ಯೂಸ್ ಇದೆ, ಮ್ಯಾರೇಜ್ ಇಶ್ಯೂಸ್ ಇದೆ. ಸೊ ಆ ಕಾರಣಕ್ಕೆ ಬಂದಿರೋದು.
ಓಕೆ, ಇವಾಗ ಎಲ್ಲ ಹೆಂಗಿದೆ?
ಲೈಕ್ ಇವಾಗ ಬಂದಿರೋದು. ಬಟ್ ಪ್ರೀವಿಯಸ್ಲಿ ನನ್ನ ಮಗಳಿಗೆ ಹುಷಾರಿರಲಿಲ್ಲ ಆ್ಯಕ್ಚುಲಿ.
ಏನಾಗಿತ್ತು ಮೇಡಮ್?
ಲೈಕ್ ತುಂಬ ಹುಷಾರಿಲ್ದಿರಂಗಾಗಿ ಕೋಮಕ್ಕೆಲ್ಲ ಹೋಗಿ ಹಾಸ್ಪಿಟ್ಲೆಲ್ಲ ಅಡ್ಮಿಟ್ ಆಗಿದ್ಲು.
ಹ್ಞೂ ಹ್ಞೂ
ಬಾರಿ ಇಲ್ಲಿ, ಇವಳೇ ನನ್ನ ಮಗಳು Saanvi.
ಓ ಹಾಂ ಹಾಂ
Two years back like admit ಆಗಿದ್ಲು.
ಹಾಂ ಹಾಂ ಹಾಂ
ಸೊ ನಾವು ಆವಾಗಲೂ ರಾಯರ್ ಸೇವೆ ಮಾಡ್ತಾಯಿದ್ವಿ.
ಹ್ಞೂ
ನಾವು ಯಾವುದೋ ಬೇರೆ ವಿಷಯಕ್ಕೆ ನಾವು ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಆವಾಗ ಇವಳು ಸಡನ್ನಾಗಿ ಫೀವರ್ ಬಂದು ಅನ್ಕಾನ್ಷಿಯಸ್ ಆಗಿ ಕೋಮಕ್ಕೆ ಹೋಗಿ ಎಲ್ಲ ಆಯಿತು ಎಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ನಾವು ನಮ್ಮ ಮನೆಯವರೆಲ್ಲ ಫುಲ್ಲು ಲೈಕ್ ರಾಯರ ಭಕ್ತರೆ, ರಾಯರಿಲ್ಲದೆ ನಾವು ಇದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ನಾವು ರಾಯರ್ನಾಗೆ ನಾವು ಪೂಜೆ ಮಾಡೋದು. ಸೊ ರಾಯರ್ ಅಂತ ಕೇಳ್ಕೊಂಡ್ವಿ. ಆಮೇಲೆ ನಮ್ಮದು ಒಂದೊಂದು ಸತಿ ನಮ್ಮ ಪ್ರಾರ್ಥನೆ ಕೇಳಲ್ಲ. ಆಗ ನಾನು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ದೆ ನಮ್ಮ ಕಮ್ಯುನಿಟಿ ಗ್ರೂಪಲ್ಲಿ. ಅವಾಗ ಯಾರೋ ಒಬ್ಬರು ಬಂದು ರಾಯರದ್ದು ಪ್ರಸಾದ ಮುತ್ತಿಗೆ ಮತ್ತು ತೀರ್ಥ ಎಲ್ಲ ತೊಗೊಂಬಂದು ಕೊಟ್ಟರು ಮಗಳು ಮಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಅಂತಲೂ ನನಗೆ ಇದುವರೆಗೂ ಗೊತ್ತಿಲ್ಲ. ನಂಗೆ ಮೆಸೆಂಜರ್ಗೆ ಕಾಲ್ ಮಾಡಿ ಅವ್ರು ಬಂದು ಎಲ್ಲ ಕೊಟ್ಬಿಟ್ಟು ಹೋದರು.
ಓ ಹ್ಞೂ
ಆಮೇಲೆ ಸೆಕೆಂಡ್ ಪಾಯಿಂಟು, ಅದು ಕ್ರಿಶ್ಚಿಯನ್ ಹಾಸ್ಪಿಟ್ಲ್. ಅದು ಹಾಸ್ಪಿಟ್ಲು ನೇಮ್ ಹೇಳೋಕ್ಕೆ ಇಷ್ಟ ಇಲ್ಲ.
ಹಾಂ ಓಕೆ,
ಸೊ ಆ ಕ್ರಿಶ್ಚಿಯನ್ ಹಾಸ್ಪಿಟ್ಲ್, ಅದು ಕ್ರಿಶ್ಚಿಯನ್ ಹಾಸ್ಪಿಟ್ಲಲ್ಲಿ ನಿಮಗೆ ಗೊತ್ತು ಯಾವ ಥರ ಸ್ಟ್ರಿಕ್ಟ್ ಇರುತ್ತೆ ಅಂತ, ಕೆಲವು ರೂಲ್ಸ್ ಎಲ್ಲ.
ಹೌದು.
ಸೊ ಅವ್ರು ಆಸ್ಪಿಷಿಯಸ್ ಥಿಂಗ್ಸ್ ಏನೂ ಒಳಗಡೆ ಬಿಡಲ್ಲ I C I C ಯುಲಿದ್ದಾಗ.
ಹ್ಞೂ
ಸೊ ಅವರೇ ಧೈರ್ಯ ಧೈರ್ಯವಾಗಿ ನಿಂತು, ನಾವು ಎಲ್ಲ ಹಿಂಗೆ ನೋಡ್ಕೊಂಡು ನಿಂತಿದ್ವಿ, ಧೈರ್ಯವಾಗಿ ನಿಂತು ಆ ಸೆಕ್ಯೂರಿಟಿ ಹತ್ರ ಮಾತಾಡಿ ಒಳಗಡೆ ಬಿಟ್ಟು ಆ ತೀರ್ಥನ ಇದು ಮಾಡೋಕ್ಕೆ ಇದು ಮಾಡಿದ್ರು.
ಓಕೆ, ತೀರ್ಥ ಕೊಟ್ಟ ಮೇಲೆ ಹುಷಾರ.
ತೀರ್ಥ ಕೊಟ್ಮೇಲೆ ಸ್ವಲ್ಪ ಅವಳು ಸ್ವಲ್ಪ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಹ್ಞೂ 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 ಅಂದರೆ ಏನೇ ಟ್ರೀಟ್ಮೆಂಟ್ ಕೂಡ ವರ್ಕ್ ಆಗಲಿಲ್ವಾ ಅವಾಗ?
ಅನ್ಕಾನ್ಷಿಯಸ್ ಏನು ಟ್ರೀಟ್ಮೆಂಟ್ ಬೇಕಾಗಿಲ್ಲ. ಅವಳು ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ, actually to be frank response ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅದು ಅನ್ಕಾನ್ಷಿಯಸ್ ಆಗೇ ಲೈಕ್ ಇದು ಕಣ್ಬಿಟ್ಕೊಂಡು ಹಿಂಗೆ ಕೂತಿದ್ಲು. ಬಟ್ ನಮ್ಗೆ ಏನು ಮಾಡಬೇಕು.
ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮುಧೋಳ ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ
ನಾನು ಈ ಸೇವೆ ಮಾಡಲಿಕ್ಕೆ ಶುರು ಮಾಡಿ ಅಂದರೆ ಕ ಇದು ಎರಡನೇ ಬಾರಿ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಒಂದನೇ ಬಾರಿ ನಾನು ಅಂದ್ಕೊಂಡಿದ್ದು ಫಸ್ಟು ನಾನು ಎಷ್ಟೇ ಸಾರಿ ಪ್ರಯತ್ನ ಮಾಡಿದರೂ ಕೂಡ ನಂದು ಎಮ್ ಎ ಇಂಗ್ಲೀಷು ಸ್ವಲ್ಪ ಫೇಲ್ ಆಗ್ತಿತ್ತು.
ಹಾಂ ಓ
ಬಟ್ ಎಕ್ಸಾಮಲ್ಲಿ ಬಟ್ ನಾಲೆಡ್ಜ್ ಇದೆ, ಬಟ್ ಏನೋ ಕಾರಣಾಂತರದಿಂದ ಒಂದು ಎಕ್ಸಾಮು ನಮಗೆ ಸ್ಕ್ರೈಬ್ ಸಿಗದೆ ಇರೋದು, ಡೇಟು ಸರಿಯಾಗಿ ಗೊತ್ತಾಗದೇ ಇರೋದು, ಅಥವಾ ಏನೇನೋ ಕಾರಣಾಂತರದಿಂದ ಎಕ್ಸಾಮ್ ಬರೆಯೋಕ್ಕಾಗ್ತಿದ್ದಿಲ್ಲ, ಬರೆದಿದ್ರು ಒಂದೊಂದ್ಸಲ ಫೇಲ್ ಆಗ್ತಿತ್ತು.
ಹಾಂ ಸರ್. ಹಾಂ ಸರ್.
ಇಲ್ಲಿ ಬಂದ ಮೇಲೆ ಸೊ ನನಗೆ ಒಂದು ಕಾಯಿ ಕಟ್ಟಿದ ಮೇಲೆ ಅದು ನನಗೆ ಒಂದು ಸಕ್ಸಸ್ ಆಗಿದೆ.
ಹಾಂ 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 ಹಾಂ
ಆಮೇಲೆ ಇವಾಗ ಹೇಳ್ಬೇಕಪ್ಪ ಅಂದರೆ, ಇವಾಗ ನಮ್ಮ ಅಂದರೆ ಆ್ಯಕ್ಚುಲಿ ನಮಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ.
ಹಾಂ ಸರ್.
ಸಹಜವಾಗಿ ಎಲ್ಲರಿಗೂ ಆಸೆ ಇದ್ದಂತೆ ಒಂದು ಗಂಡು ಮಗು ಬೇಕಂತ ಒಂದು ಆಸೆ ಇಟ್ಕೊಂಡಿದ್ದೀನಿ.
ಹಾಂ ಹಾಂ ಸರ್.
ಸೊ ಅದೇ ದೃಷ್ಟಿಲಿ ನಾನು ಕಾಯಿ ಕಟ್ಬಿಟ್ಟು ಇಪ್ಪತ್ತೊಂದು ವಾರ ಪೂಜೆ ಮಾಡಿದೆ.
ಹಾಂ
ಸೊ ಇಪ್ಪತ್ತೊಂದು ವಾರ ಪೂಜೆ ಮಾಡಿ ಮತ್ತು ಇವತ್ತು ನನಗೆ ಹೋಮದ್ದು ಡೇಟ್ ಕೊಟ್ಟಿದ್ರು.
ಹಾಂ ಹಾಂ
ಹಾಗಾಗಿ ಇವಾಗ ಮುಂದಿನ ವಾರ ನಮ್ಮ ಮಿಸ್ಸಸ್ದು ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ.
ಓ
ಸೊ ಅದು ಕೂಡ ನನಗೆ ಆಗುತ್ತನ್ನೋದು ನೂರಕ್ಕೆ ನೂರು ಭಾಗ ನಂಬಿಕೆ ಇದೆ.
ಹಾಂ ಹಾಂ ಸರ್.
ಹಾಗಾಗಿ ಇಲ್ಲಿ ನಾನು ಏನೇನು ಬೇಡ್ಕೊಳ್ತಿದ್ದೀನಿ ಅದೆಲ್ಲ ನನಗೆ ಒಂದು ಸಕ್ಸಸ್ ಕಂಡಿದೆ.
ಹಾಂ
ಹಾಗಾಗಿ ನನಗೆ ಎಷ್ಟೇ ಒಂದು ಕಷ್ಟ ಬಂದರೂ ಕೂಡ ಈ ಅಂದರೆ ಈ ದೇವಸ್ಥಾನಕ್ಕೆ ಬಂದು ಬೇಡ್ಕೊಳ್ತೀನಿ.
ಹಾಂ ಹಾಂ ಹಾಂ
ಅಷ್ಟೇ ಅಲ್ಲದೆ ಒಂದು ದೇವಸ್ಥಾನದಲ್ಲಿರೋಂಥ ಒಂದು ಆಚಾರ್ಯ ಏನಿದಾರಲ್ಲ, ಅವ್ರಿಗೆ ಭಾಳ ಭಾಳ ಒಂದು ಮಾನವೀಯತೆ ದೃಷ್ಟಿ ಇದೆ.
ಹಾಂ ಸರ್.
ಯಾಕೆ ಹೇಳ್ತೀನಿ ಅಂದರೆ, ಇದು ನಾವು ಕೆಲವೊಂದು ವಿಷಯದಲ್ಲಿ ಹೇಳಲೇಬೇಕು.
ಹಾಂ ಸರ್. ಹಾಂ
ಯಾಕಂದರೆ ಇವಾಗ ಆ್ಯಕ್ಚುಲಿ ನನಗೆ ಜಾಬ್ ಇಲ್ಲ ಹೇಳ್ಬೇಕಂದ್ರೆ, ನಾನು ಫಸ್ಟು ಟೀಚರಾಗಿ ಕೆಲಸ ಮಾಡ್ತಾ ಇದ್ದೆ, ಈ ಸದ್ಯಕ್ಕೆ ಜಾಬ್ ಬಿಟ್ಟಿದ್ದೇನೆ.
ಹಾಂ ಸರ್. ಹಾಂ ಸರ್.
ಹಂಗಾಗಿ ಇಪ್ಪತ್ತೊಂದು ದೀಪಕ್ಕೆ ಎರಡು ನೂರ ಹತ್ತು ರೂಪಾಯಿ ಕೊಡಬೇಕು ನಿಜ.
ಹಾಂ
ಆದರೆ ಅವರು ನೋಡಿ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟೇ ಕೊಡಿ ಅಂತ ಒಂದು ಎಪ್ಪತ್ತೆಂಬತ್ತು ರೂಪಾಯಿ ಕೊಟ್ಟರೂ ಕೂಡ ನನಗೆ ಇಪ್ಪತ್ತೊಂದು ದೀಪದ ಕೊಟ್ಟು ಬೆಳಗಿಸಿ, ಮತ್ತು ಯಾರೊಬ್ಬರು ಒಂದು ಸಾರ್ವಜನಿಕರು ಬಂದಾಗ ನೀ ಇವ್ರಿಗೆ ಕಣ್ ಕಾಣಿಸಲ್ಲ, ನೀವು ಹೆಲ್ಪ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಹಾಗಾಗಿ ಅವ್ರ ನೆರವು ಮತ್ತು ರಾಯರ ಆಶೀರ್ವಾದದಿಂದ ನಾನು ಒಂದು ಒಂದು ಸಕ್ಸಸ್ ಕಾಣ್ತಾ ಇದ್ದೀನಿ ಅಂತ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Okay sir. M A English pass ಆದ್ರಾ ಅಂತೂ ಇಂತೂ?
ಹಾಂ, ಪಾಸ್ ಆಗಿದ್ದೀನಿ ಮೇಡಮ್, ಪಾಸ್ ಆಗಿದ್ದೀನಿ.
ಹಾಂ
ನಮ್ಮದು ಆಂಬಿಷನ್ ಏನಂದರೆ ನೆಟ್ ಎಕ್ಸಾಮ್ ಪಾಸ್ ಮಾಡಿಕೊಂಡು ಲೆಕ್ಚರರ್ ಆಗಬೇಕನ್ನೋದು ಒಂದು ಆಸೆ ಇಟ್ಕೊಂಡಿದ್ದೀನಿ.
ಹಾಂ ಹಾಂ.
ಅದು ಕೂಡ.